ಹಲೋ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. So ಇವತ್ತು ನಾನೊಂದು ತುಂಬಾ ಸ್ಪೆಷಲ್ ಹಾಗೂ ಮ್ಯಾಂಗ್ಳೂರಿಯನ್ ಸ್ಟೈಲಲ್ಲಿ ಮಾಡುವಂತಹ ಬೆಂಡೆಕಾಯಿ ಪುಳಿ ಮುಂಚಿ, ಓಕೆನಾ? ಬೆಂಡೆಕಾಯಿ ಹುಳಿ ಯಾವ ರೀತಿ ಮಾಡೋದಂತ ನೋಡೋಣ. ಸೊ ತುಂಬಾ ಸಖತ್ತಾಗಿತ್ತು. ನೀವೂ ಈ ರೆಸಿಪಿನ ಟ್ರೈ ಮಾಡಿ, ಓಕೆನಾ? ತುಂಬಾ ಚೆನ್ನಾಗಿ ಬಂದಿದೆ. ಸೊ ತುಂಬಾ ಈಸಿಯಾಗಿ ಮಾಡ್ಬೋದು, ಕ್ವಿಕ್ಕಾಗಿ ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಆಗುವಂತಹ ರೆಸಿಪಿ. ಸೊ ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ನಾನೊಂದು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನಿಗೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜವನ್ನು ಹಾಕ್ತಾ ಇದ್ದೀನಿ. ಹಾಗೂ ಒಂದು ಟೇಬಲ್ ಸ್ಪೂನಷ್ಟು ಟೇ ಅಂದರೆ ನೀವು ನೋಡಬಹುದು, ನಾನು ತಗೊಂಡಂಥ ಸ್ಪೂನ್ ಚಿಕ್ಕದು, ಅದರಲ್ಲಿ ಜೀರಿಗೆ ಹಾಕ್ತಿದ್ದೀನಿ. ನಿಮ್ಮ ಹತ್ರ ಪುಲಾವ್ ತಿನ್ನುವಂಥ ಸ್ಪೂನ್ ಆದರೆ ಒಂದು ಸ್ವಲ್ಪ ಅರ್ಧ ಟೇಬಲ್ ಸ್ಪೂನಷ್ಟು ಸಾಕು. ಹಾಗೂ ಸ್ವಲ್ಪ ಕಡಲೆಬೇಳೆ, ಇದನ್ನು ಇವಾಗ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಹಾಗೂ ಇದಕ್ಕೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಕರಿ ಲೀವ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ಕೂಡ ಚೆನ್ನಾಗಿದ್ರ ಜೊತೆನೇ ಸ್ವಲ್ಪ ರೋಸ್ಟ್ ಆಗಬೇಕು, ಓಕೆನಾ? ಹಾಗೂ ಇದರ ನಂತರ ನಾನು ಆ್ಯಡ್ ಮಾಡ್ತಾ ಇದ್ದೀನಿ ಇದಕ್ಕೆ ಕೆಂಪು ಮೆಣಸಿದೆ ನೋಡಿ, ಅದು ಖಾರಕ್ಕೆ. ಇದು ಕಾಶ್ಮೀರಿ ಚಿಲ್ಲಿ. ಸೊ ಕಲರ್ ಇರುತ್ತೆ, ಖಾರ ಇರಲ್ಲ, ಸ್ವಲ್ಪ ಲೈಟಾಗಿರುತ್ತೆ ಖಾರ ಅಷ್ಟೇ. ಸೊ ಇದರಲ್ಲಿ ನಾನೊಂದು ಟೆನ್ ಟೆನ್ ಫಿಫ್ಟೀನ್ ಅಷ್ಟು ತೊಗೊಂಡಿದ್ದೀನಿ ಅನಿಸುತ್ತೆ. ಸೊ ಯಾ ಅಂದರೆ ಒಂದು ಮುಷ್ಟಿಯಷ್ಟು ತೊಗೊಂಡಿದ್ದೀನಿ, ಓಕೆ. ನಂದು ಸ್ವಲ್ಪ ಸ್ವಲ್ಪ ಬೆಂಡೆಕಾಯಿ ಇರೋದಲ್ಲ, ಅದಕ್ಕೋಸ್ಕರ. ಸೊ ಸ್ವಲ್ಪ ಖಾರ ಇದೆ, ಜಾಸ್ತಿನೇನಿಲ್ಲ, ಬಟ್ ಇದು ಕಾಶ್ಮೀರಿ ಚಿಲ್ಲಿ, ನಿಮ್ಗೆ ಗೊತ್ತು ಕಾಶ್ಮೀರಿ ಚಿಲ್ಲಿಲಿ ಕಲರ್ ಮಾತ್ರ ಇರುತ್ತೆ. ಸೊ ಇವಾಗ ನೋಡಿ, ಅದಕ್ಕೆ ಸ್ವಲ್ಪ ನಾನು ಎಣ್ಣೆನ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಇವಾಗ ಇದು ಫ್ರೈ ಆಗಿದೆ. ಇವಾಗ ಇದನ್ನು ನಾನು ತೆಗೀತಾ ಇದ್ದೀನಿ. ಸೊ ನೆಕ್ಸ್ಟ್ ಅದೇ ಪ್ಯಾನಿಗೆ ನಾನು ಪುಳಿ ಮುಂಚಿ ಮಾಡೋದ್ರಿಂದ ತೆಂಗಿನಕಾಯಿ ಏನಿದೆ ನೋಡಿ, ಅದು ಸ್ವಲ್ಪನೇ ಹಾಕಬೇಕು, ಆಯಿತಾ? ಸೊ ತುರಿದಂತಹ ತೆಂಗಿನಕಾಯಿ ಆದರೆ ಜಸ್ಟ್ ಒಂದು ಟೇಬಲ್ ಸ್ಪೂನ್ ಅಷ್ಟು ಸಾಕು, ಒಂದು ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು. ಇಲ್ದಿದ್ದು ನಾನು ಇದರಲ್ಲಿ ನೋಡಿ ಕಟ್ ಕಟ್ ಮಾಡಿ ಹಾಕಿದ್ದೇನೆ, ಅದು ಸ್ವಲ್ಪನೇ ಇದೆ. ಹಾಗೂ ಅದರಲ್ಲಿ ಅರ್ಧ ನೀರುಳ್ಳಿ ಮತ್ತು ಒಂದು ಫೈವ್ ಟು ಸಿಕ್ಸ್ ಬೆಳ್ಳುಳ್ಳಿ ಕೂಡ ಇದೆ. ಇದಕ್ಕೆ ಕೂಡ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಕೆಂಪಾಗುವ ಆಗುವ ತನಕ ನೀರುಳ್ಳಿ ಮತ್ತು ತೆಂಗಿನಕಾಯಿ ಕೆಂಪಾಗೋ ತನಕ ಫ್ರೈ ಮಾಡಬೇಕು. ಕೊಬ್ಬರಿ ಏನಿದೆ ನೋಡಿ, ಅದು ಫ್ರೈ ಕೆಂಪಾಗೋ ತನಕ ಫ್ರೈ ಮಾಡಿ ಅದನ್ನು ಕೂಡ ತೆಗೆದು ಇವಾಗ ಗ್ರೈಂಡ್ ಮಾಡ್ತೇನೆ. ಗ್ರೈಂಡ್ ಮಾಡಲಿಕ್ಕೆ ಇಲ್ಲಿ ನಾನು ಅರ್ಧನೇ ಅರ್ಧ ಅಂದರೆ ಸ್ವಲ್ಪನೇ ಸ್ವಲ್ಪ ಹುಣಸೆ ಹಣ್ಣು ಹಾಕ್ತಿದ್ದೀನಿ, ಯಾಕೆಂದರೆ ನಾನು ನಿಮಗೆ ಆಮೇಲೆ ಹೇಳ್ತೀನಿ ಯಾಕೆ ಅಂತ. ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪೌಡರ್ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಸ್ಮೂತಾಗಿ ಪೇಸ್ಟ್ ಮಾಡಬೇಕು. ಸೊ ಪೇಸ್ಟ್ ರೆಡಿ ಮಾಡ್ತಾ ಇದ್ದು ಮಾಡುವಷ್ಟೊತ್ತಿಗೆ ನಾವೊಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ನೀರುಳ್ಳಿನ ಹಾಕಿ, ನಾನಿವಾಗ ಒಗ್ಗರಣೆ ಕೊಡ್ತಿಲ್ಲ. ಒಗ್ಗರಣೆ ಅಂದರೆ ಸಾಸಿವೆಯಲ್ಲಿ ಹಾಕಿ ಒಗ್ಗರಣೆ ಕೊಡ್ತಿಲ್ಲ, ಅದು ಲಾಸ್ಟಿಗೆ ಕೊಡ್ತಿದ್ದೀನಿ. ಇವಾಗ ಜಸ್ಟ್ ನೀರುಳ್ಳಿ ಮತ್ತು ಟೊಮೆಟೊ ಚೆನ್ನಾಗಿ ಫ್ರೈ ಮತ್ತು ಬೆಂಡೆ ಬೆಂಡೆಕಾಯಿ ಫ್ರೈ ಮಾಡಲಿಕ್ಕಂತ ಎಣ್ಣೆ ಹಾಕಿದ್ದೀನಿ ಅಷ್ಟೇ, ಓಕೆನಾ? ಸೊ ಸ್ವಲ್ಪ ಅರ್ಧ ನೀರುಳ್ಳಿ ಮತ್ತೊಂದು ಟೊಮೆಟೊ ಮತ್ತು ಬೆಂಡೆಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೀವು ಅಂದ್ಕೊಳ್ಬಹುದು ಇವಾಗ ಈ ಥರ ಫ್ರೈ ಮಾಡಿದರೆ ಅದು ನ್ಯೋಳಿ ನ್ಯೋಳಿ ಅಂದರೆ ನೊಳೆ ರಸ ಥರ ಅದು ಒಂದು ಅಂಟಂಟು ಬರುತ್ತೆ ಅಂತ. ಹಾಗೇನಿಲ್ಲ, ಅದು ಅಂಟಂಟು ಬರೋದಾಗೆ ಇದಕ್ಕೆ ನಾವೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದೆ, ಅದೆಲ್ಲರಿಗೂ ಗೊತ್ತಿರುತ್ತೆ. ಸೊ ಸೀಕ್ರೆಟಾಗಿ ಏನಪ್ಪ ಅಂದರೆ, ಹುಣಸೆ ಹಣ್ಣಿನ ರಸ ಹಾಕಿ ಬೇಯಿಸ್ಲಿಕ್ಕೆ ಏನಾದರೂ ಫ್ರೈ ಮಾಡಲಿಕ್ಕೆ ಇಟ್ಟಾಗ ಅದರ ನ್ಯೂಳಿ ರಸ ಅಥವಾ ನ್ಯೂಳಿ ನುಳಿ ಏನಿದೆ ನೋಡಿ ಅದು ಬರಲ್ಲ, ಓಕೆನಾ. ಸೊ ಇವಾಗ ನೀರುಳ್ಳಿ, ಟೊಮೆಟೊ, ಬೆಂಡೆಕಾಯಿ ಹಾಕಿ ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇವಾಗ ನಾನು ನೋಡಿ ಹುಣಸೆ ಹಣ್ಣಿನ ರಸವನ್ನು ಹಾಕ್ತಿದ್ದೀನಿ. ಸೊ ಅದಕ್ಕೆ ನಾನು ಅಲ್ಲಿ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹುಣಸೆ ಹಣ್ಣು ಹಾಕಿದ್ದೀನಿ. ಇಲ್ಲಿ ನಾನು ಆಮೇಲೆ ಇಲ್ಲಿ ಸ್ವಲ್ಪ ಅರ್ಧ ಅಷ್ಟು ಹುಣಸೆ ಹಣ್ಣಿನ ರಸವನ್ನು ಹಾಕಿದ್ದೀನಿ. ಹುಳಿ ನೋಡಿ, ಟೊಮೆಟೊ ಕೂಡ ಇರುತ್ತೆ, ಹುಳಿ ನೋಡಿಕೊಂಡು ಹಾಕಿ, ಓಕೆನಾ. ಇವಾಗ ಮಸಾಲ ಕೂಡ ಗ್ರೈಂಡ್ ಆಗಿದೆ. ಸೊ ಇವಾಗ ನಾವಿಟ್ಟಂತಹ ಬೆಂಡೆಕಾಯಿ ಏನಾಗಿದೆ ನೋಡೋಣ. ಸೊ ನೋಡಬಹುದು ಬೆಂಡೆಕಾಯಿ ನೋಡಿ ಆ ಥರ ನ್ಯೂಳಿ ನುಳಿ ಏನೂ ಆಗಿಲ್ಲ, ನೋಡಬಹುದು ನೀವು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಸೊ ಇದರಲ್ಲಿ ತುಂಬ ಅಂದರೆ ಫುಲ್ ಬೇಯಲಿಕ್ಕಿಲ್ಲ, ಸ್ವಲ್ಪ ಬೆಂದರೆ ಸಾಕು, ಓಕೆನಾ. ಇವಾಗ ಸ್ವಲ್ಪ ಬೆಂದ ನಂತರ ನಾವಿದಕ್ಕೆ ಗ್ರೈಂಡ್ ಮಾಡಿದಂತಹ ಮಸಾಲೆ ಏನಿದೆ ನೋಡಿ ಅದನ್ನು ಆ್ಯಡ್ ಮಾಡ್ತಾ ಇದ್ದೀವಿ. ಸೊ ಮಸಾಲೆ ಆ್ಯಡ್ ಮಾಡಿದ ಮಾಡಿದ ನಂತರ ನಿಮಗೆ ಎಷ್ಟು ನೀರು ಬೇಕು ನೋಡಿ ಅಷ್ಟು ನೀರನ್ನು ಹಾಕಿ ತುಂಬ ತೆಳು ಮಾಡಿ ಮಾಡಬೇಡಿ, ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ. ಸೊ ನಾನಂತೂ ದಪ್ಪ ಇಟ್ಟಿದ್ದೀನಿ, ತೆಳು ಜಸ್ಟ್ ಜಾಸ್ತಿ ತೆಳು ಏನು ಮಾಡಿಲ್ಲ. ಸೊ ಒಂದೆರಡು ಸಲ ನೀರು ಹಾಕಿದ್ದೀನಿ, ಓಕೆನಾ. ಸೊ ಇವಾಗ ಮಿಕ್ಸ್ ಮಾಡಿ ನೋಡಿ, ಉಪ್ಪು ಕಡಿಮೆ ಇದ್ದರೆ ಉಪ್ಪನ್ನು ಕೂಡ ಆ್ಯಡ್ ಮಾಡಿ. ಸೊ ನನಗೆ ಉಪ್ಪು ಕಡಿಮೆ ಅಂತ ಅನಿಸ್ತು, ನಾನು ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ನೀವು ನೋಡ್ಬೋದು ಹುಣಸೆ ರಸ ಹಾಕಿದಾಗ ಬೇಯಲಿಕ್ಕೆ ಬೆಂಡೆಕಾಯಿ ಏನೂ ಅದು ನ್ಯೂಳಿ ನುಳಿ ಬರಲ್ಲ. ಇಲ್ಲಾಂದರೆ ಆಯಿಲಲ್ಲಿ ಫ್ರೈ ಮಾಡಬೇಕಾದ್ರೆ ಅದು ನ್ಯೂಳಿ ನುಳಿ ಬರುತ್ತೆ ಅಲ್ವಾ. ಸೊ ಅದೊಂದು ನೋಡಿ ನೋಡುವಾಗನೇ ಒಂಥರ ಇಷ್ಟ ಆಗಲ್ಲ. ಸೊ ಉಣ್ ಅದು ಸ್ವಲ್ಪ ಫ್ರೈ ಒಂದೆರಡು ನಿಮಿಷ ಫ್ರೈ ಮಾಡಿದ ನಂತರ ಹುಣಸೆ ಹಣ್ಣಿನ ಜ್ಯೂಸ್ ಅಂದರೆ ಆ್ಯಡ್ ಮಾಡಿ, ಆವಾಗ ನ್ಯೂಳಿ ನುಳಿ ಏನು ಬರಲ್ಲ, ಚೆನ್ನಾಗಿರುತ್ತೆ, ಓಕೆನಾ. ಸೊ ಇವಾಗ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನೀವು ನೋಡಿ ಆ್ಯಡ್ ಮಾಡಿ, ಅಂದರೆ ಉಪ್ಪು ಕಮ್ಮಿ ಇದ್ರೆ ಉಪ್ಪನ್ನು ಆ್ಯಡ್ ಮಾಡ್ಬೋದು. ಇವಾಗ ನಾನು ಕೂಡ ಒಂದೆರಡು ಸಲ ಉಪ್ಪನ್ನು ಹಾಕಿದ್ದೀನಿ, ಓಕೆನಾ. ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಲ್ವ, ಅದಕ್ಕೋಸ್ಕರ. ಇವಾಗ ಇದು ಚೆನ್ನಾಗಿ ಕುದಿ ಬಂದಿದೆ, ಆಲ್ಮೋಸ್ಟ್ ಬೆಂ ಬೆಂಡೆಕಾಯಿ ಕೂಡ ಬೆಂದಿದೆ. ಯಾಕೆಂದರೆ ನಾವು ಆಲ್ರೆಡಿ ಫ್ರೈ ಮಾಡಬೇಕಾದ್ರೆ ಬೆಂದಿತ್ತು, ಇವಾಗ ಮಸಾಲ ಜೊತೆ ಬೆಂಡೆಕಾಯಿ ಕೂಡ ಬೇಯಬೇಕಲ್ವಾ, ಸೊ ಅದಕ್ಕಾಗಿ, ಓಕೆನಾ. ತುಂಬಾ ಚೆನ್ನಾಗಿತ್ತು ಈ ರೆಸಿಪಿ ಮಾತ್ರ, ನೀವು ಟ್ರೈ ಮಾಡಿ. ನಮ್ಮ ಮಂಗಳೂರು ಸ್ಟೈಲ್ ಆಲ್ಮೋಸ್ಟ್ ಈ ರೀತಿಯೇ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನನಗಂತೂ ಬೆಂಡೆಕಾಯಿ ತುಂಬಾ ಇಷ್ಟ. ಸೊ ನಿಮಗೂ ಬೆಂಡೆಕಾಯಿ ಇಷ್ಟ ಆದರೆ ಹೇಳಿ, ಓಕೆನಾ. ಸೊ ನೋಡಿ ಬೆಂಡೆಕಾಯಿ ಇವಾಗ ಬೆಂದಿದೆ. ಸೊ ಲಾಸ್ಟಿಗೆ ಇದಕ್ಕೆ ಒಗ್ಗರಣೆ ಹಾಕಬೇಕು, ಓಕೆನಾ. ಲಾಸ್ಟಿಗೆ ಒಗ್ಗರಣೆ ಹಾಕಿದಾಗ ಅದರ ಟೇಸ್ಟ್ ಡಬಲ್ ಆಗುತ್ತೆ. ಸೊ ಇವಾಗ ಒಗ್ಗರಣೆಗೋಸ್ಕರ ನಾನು ಒಗ್ಗರಣೆ ಪ್ಯಾನ್ ಇಟ್ಟಿದ್ದೀನಿ, ಇದಕ್ಕೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಆಯಿಲ್ ಹಾಕಿ ಏನಪ್ಪ ಅದು ಸಾಸಿವೆ, ಬೆಳ್ಳುಳ್ಳಿ, ಕರಿ ಲೀವ್ಸ್ ಮತ್ತು ಸ್ವಲ್ಪ ಅಸಫಟಿಡ. ಅಸಫಟಿಡ ಅಂದರೆ ಇಂಗ್. ಸೊ ಅಸಫಟಿಡ ಪೌಡರ್ ಇದೆ ನನ್ನ ಹತ್ರ, ಅದನ್ನು ಆ್ಯಡ್ ಮಾಡಿ. ಬೇಕಿದ್ದರೆ ನೀವು ಇದಕ್ಕೆ ಅದು ಕೆಂಪು ಚಿಲ್ಲಿ ಬರುತ್ತಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಆ್ಯಡ್ ಮಾಡಿಲ್ಲ. ಸೊ ಇದನ್ನು ಹಾಕಿ ನೋಡಿ, ಇವಾಗ ಈ ಮಿಕ್ಸರ್ ಏನಿದೆ ನೋಡಿ, ಈ ಒಗ್ಗರಣೆ ಏನಿದೆ ನೋಡಿ, ಇದನ್ನು ನಾವು ಈ ಡಿಶ್ಗೆ, ಬೆಂಡೆಕಾಯಿ ಡಿಶ್ಗೆ ಆ್ಯಡ್ ಮಾಡಿದಾಗ ಎಷ್ಟು ಟೇಸ್ಟಿಯಾಗಿ ಬರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಈ ರೆಸಿಪಿನ ಟ್ರೈ ಮಾಡಿ, ಓಕೆನಾ? ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ನಷ್ಟು ವ್ಲಾಗ್ ಮತ್ತು ರೆಸಿಪಿಗೆ ಆಗಿ ರೆಸಿಪಿಗಾಗಿ ಕಾಯ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆಲ್ಲರೂ ಖುಷಿಯಾಗಿರಿ, ಓಕೆನಾ? ನೀವು ತುಂಬಾ ನಿಮಗೂ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ? ನೀವು ಈ ರೆಸಿಪಿ ಟ್ರೈ ಮಾಡಿದರೆ ಕಮೆಂಟ್ ಮಾಡಿ. Okay, take care, bye bye.